ರೀ, ನಂಗೆ ಎಷ್ಟು ಖುಷಿ ಆಗತ್ತ ಗೊತ್ತನ? ಬರಬ್ಬರಿ ಹದಿನೈದು ಸೀರೆ ಮಾರಾಟ ಆಗ್ಯಾವ.
ಬಂದಿದ್ದ ಲಾಭನೂ ಅಷ್ಟ. ಎತ್ರೆ ಪಿತ್ರೆ ಎತ್ತಾಗಾರ ಖರ್ಚು ಮಾಡಕ್ ಹೋಗ್ಬೇಡ. ಎಷ್ಟು ಬಂದೈತೆ ಅನ್ನೋದು ನೆನಪಿರ್ತದಲ್ಲ. ಒಂದು ಬುಕ್ ಪೆನ್ ತಗೋ, ಕರೆಕ್ಟಾಗಿ ಇಷ್ಟು ಸೀರೆಗೆ ಇಷ್ಟು ಬಂಡವಾಳ, ಇಷ್ಟು ಆ, ಲಾಭ ಅನ್ನೋದನ್ನ ಅದ್ರ ಬಾಜುಕ ಬರ್ದಿಡು. ಹದಿನೈದು ಸೀರೆ ಮಾರಾಟ ಆಗ್ಯಾವು, ಎಷ್ಟು ಸೀರೆ ತೊಗೊಂಬಂದಿದ್ರಿ ಅದು ನೆನಪೈತದಲ್ಲ, ಬರ್ಕೊಂಡು ಹೋದಲ್ಲ ಅಷ್ಟೇ ಎಲ್ಲ. ಇನ್ಮೇಲೆ ಆ ಬುಕ್ಕು ಪೆನ್ನು ಭಾಳ ಹುಷಾರಾಗಿ ಜಪತ್ನಾಗ ಇಟ್ಕೋ. ನಮಗೆ ಇಷ್ಟು ಸೀರೆ ಮಾರಿದಾಗ ಎಷ್ಟು ಲಾಭ ಉಳಿತು ಅನ್ನೋದನ್ನ ಲೆಕ್ಕ ಮಾಡ್ರಿ. ಅದಾದ್ಮೇಲೆ ಮತ್ತೆ ಏನು ಹೋಗಿ ತರ್ಬೇಕು, ಏನು ಫೋನ್ ಹಚ್ಚಿ ಹೇಳಿದ್ರೆ ಅವ್ರ ಕಳಿಸ್ತಾರೋ?
ಇಲ್ಲವಾ, ಏನಾಗಿತ್ತು ಗೊತ್ತನ? ಫೋನ್ ಹಚ್ಚಿ ನಮ್ಗೆ ಇಂತಿಂತ ಸೀರೆ ಚಲೋ ಮಾರಾಟ ಆಗತ್ತವು, ನಮ್ಗೆ ಇಂತಿಂತ ಸೀರೆನೇ ಬೇಕು ಅಂತ ಆರ್ಡರ್ ಹಾಕಿದ್ರೆ ಅವ್ರು ಅಂತ ಸೀರೆನೇ ಕಳಿಸ್ತಾರ, ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ತಾರ.
ಚಲೋ ಬಿಡಪ್ಪ, ನಮಗೆ ಇವೆಲ್ಲ ದಂಧೆದ ಬಗ್ಗೆ ಗೊತ್ತಾಗಲ್ಲ. ನೋಡ್ ಏನ ಮಾಡಾಕತ್ತಾಳ, ನಾ ಎಲ್ಲಿ ಕೈ ಸುಟ್ಕೋತಾಳ ಅಂತ ಮಾಡಿದ್ದೆ. ಲಕ್ಷ ರೂಪಾಯಿ ಹಾಕ್ಯಾಳ. ಈಗೇನೋ ಒಂದು ಹದಿನೈದು ಸೀರೆ ಹೋಗ್ಯಾವ ಅಂತೇಳಿ ಖುಷಿ ಪಡಾತಿರಿ. ಏನು ಇವ್ರು ಮತ್ತೆ ಯಾವಾಗ ಏನೋ ದ್ವಾಪರಯುಗಕ್ಕೆ ಸೀರೆ ತಗೊಳ್ಳೋದು ಬೆಂಡ್ಲ್ಯಾರ? ಆ ಈ ಊರನ ಈ ಪ್ರೇಮವ್ವ, ಪುಷಿ, ಹನಿಮಿ ಇವ್ರೇನು ಹೊಳ ಬಳ ಸೀರೆ ತಗೋತಾರ? ಒಂದ್ ವರ್ಷಕ್ಕೆ ಒಂದೇ ಸೀರೆ ತಗೊಳ್ಳೋದು ಈ ಬೆಂಡ್ಲಾರ. ಆ ಈಗ ತಗೊಂಡ್ರಲ್ಲ ಮುಗೀತು, ಇನ್ನು ಹೋಗ ವಾಪಸ್ ದೀಪಾವಳಿಗೆ ಅವ್ರು ತಗೊಳ್ಳೋದು. ಇವ್ರ ಲೆಕ್ಕ ಬಿಟ್ಬಿಡು, ಇನ್ನು ವಾಪಸ್ ಯಾರಿಗೆ ಮಾರ್ತಿ?
ನಾನದಿನಲ್ಲ.
ಸುಮತಿ, ನೀನು ಒಬ್ಬಾಕಿ ಬಂದ್ಯಾ? ನಿನ್ ಗಂಡ ಬರ್ಲಿಲ್ಲ? ಮತ್ ಜಗಳ ಮಾಡ್ಕೊಂಡ್ ಬಂದೇನ? ಯವ್ವ, ನೀ ಮನಿಗೆ ಬಂದ್ರ ನನಗೆ ಹೆದರ್ಕ್ ಬರ್ತದವ.
ಅಯ್ಯೋ, ಯಾಕವ ಹಂಗ್ ಮಾಡ್ತಿ? ನಾನು ಒಬ್ಬಾಕೆ ಬಂದೇನಿ, ಪಾಪನೂ ಕರ್ಕೊಂಡ್ ಬಂದಿಲ್ಲ, ಅತ್ತಿಯರ್ ನೋಡ್ಕೊಳಕತ್ತಿದ್ರ.
ಹೆಂಗದಿಯ, ಆರಾಮದಿಯನ?
ಹ್ಮ್, ಆರಾಮದೇನೆ. ಆ, ಮತ್ತೆ ಅಣ್ಣ ಹೆಂಗದಿಯಣ್ಣ, ಆರಾಮದಿಯಾ? ಅದಕ್ಕೆ ಆರಾಮದಿರಿ? ಹ್ಞೂ ಸುಮತಿ, ಆರಾಮದೇನೆ. ಯಾಕೆ ಸುಮತಿ, ನಾನೇನ ಒಂದು ಅವತ್ತು ಬೈದಿದ್ದಕ್ಕೆ ಸಿಟ್ಟಿಗೆದ್ ಮನೆ ಬಿಟ್ಟು ಹೋದ್ಯಾ? ಹ್ಞೂ, ನನ್ನಿಂದ ಅಷ್ಟು ಬೇಜಾರಾತನ ಸುಮತಿ ನಿನಗೆ?
ತಗದ್ಲವ ಹಳೆ ರಾಡಿನ ಮತ್ತು ಅದೇ. ಏ ಚಂದಾಗಿ ನಾಲ್ಕು ಮಾತಾಡ, ಬಂದಾಳ ತಿನ್ನಾಕ ಉಣ್ಣಾಕ ಏನಾರ ಮಾಡ.
ಅವ್ವ, ನೀ ಸ್ವಲ್ಪ ಸುಮ್ಮನಿರಿ, ಯಾಕೆ ಹಂಗೆ ಬೈತೀವ? ಅಣ್ಣ,
ಯಾರಣ್ಣ, ಯಾರ ತಂಗಿ?
ನಾನೀಗ ವಾಪಸ್ ಬಂದಿದ್ದು ಇಷ್ಟ ಆಗ್ಲಿಲ್ಲನ?
ನಿನ್ ಮನಿಗೆ ನೀನ್ ಬರ್ತಿ, ನಿನ್ ಮನೆಯಿಂದ ನೀ ಹೊಕ್ಕಿ. ನನಗೆ ಇಷ್ಟ ಕಷ್ಟ ಹೇಳಾಕ ಕೇಳಾಕ ಏನ್ ಸಂಬಂಧ ಐತಿ? ನಿಮ್ಮ ಅವ್ವನ್ ನೋಡಾಕ್ ಬಂದಿ ನೋಡು, ಇರ್ಬೇಕನ್ಸಿದ್ರ ಇರು, ಹೋಗ್ಬೇಕನ್ಸಿದ್ರ ಹೋಗ್, ಅದ್ರಾಗ ಏನೈತಿ? ನಮ್ಗೇನ್ ಹೇಳಿ ಕೇಳಿನೇ ಎಲ್ಲ ಮಾಡ್ತೀಯನ? ಅಯ್ಯೋ ದೇವ್ರೆ, ಯಾರ ನೋಡಿದ್ರ ಹೇಳ್ದ ಕೇಳ್ದ ಏನು ಆಗಂಗೇ ಇಲ್ಲ ಅನ್ಕೋಬೇಕಲ್ಲ. ಅಯ್ಯೋ ದೇವ್ರೆ. ಹ್ಮ್ ಪ ಇದು ಆ, ಶ ಗಿರ್ಜಾ, ಓ ಸೀರೆ ತೆಗ್ದಿಡಿಯಲ್ಲ, ಚಂದ ತೆಗ್ದಿಡ, ತೆಗ್ದಿಟ್ಟು ಅದು ಎಷ್ಟೆಷ್ಟಾಗೈತಿ ಏನೋ ಲೆಕ್ಕ ಪಕ್ಕಿ ನೋಡು.
ಅಯ್ಯೋ ಅಯ್ಯ, ಅಲ್ಲಲ್ಲ, ಹಬ್ಬ ಮುಗಿತ್ಲೆ ಹುಡುಗಿ ಮನಿಗೆ ಬಂದತಿ, ಸೀರೆ ತೆಗೆದಿಡ ಅಂತ ಹೆಂಡತಿಗೆ ಹೇಳ್ತೀಯಲ್ಲ. ತಡಿ, ನನ್ನ ಮಗಳಿಗೆ ಯಾವ್ದಾರ ಒಂದ್ ಇಷ್ಟ ಆದ್ರ ಆಕೆ ಒಂದೆರಡು ತಗೋಲಿ ಸೀರಿನ. ಏನ ಪಾಪ ಸೀರೆ ತಗೋಲ್ ತಡಿ ಆಕಿನು. ಅಯ್ಯೋ, ಮನಿ ಮಗಳಿಗೆ ಒಂದೆರಡು ಸೀರೆ ತಗೋ, ನಿಂಗೆ ಯಾವ್ದು ಬೇಕಂತ ಹೇಳೋದು ಬಿಟ್ಟು ಇಂಥವ್ ಮಾತಾಡ್ ನೀನು.
ನೋಡವ್ವ, ನಿನಗೆ ಕೊಡ್ಬೇಕನ್ಸಿದ್ರ ಒಂದ್ ಯಾಕ ಎರಡು ಕೊಟ್ಟು ಕಳ್ಸು, ನಾನೇನ್ ಬೇಡ ಅಂತ ಹೇಳಂಗಿಲ್ಲ. ಆ, ಆದ್ರೆ ಮ್, ತಗೋ ಮಾಡು ಅಂತ ನಾನು ಯಾರಿಗೂ ಏನು ಹೇಳಂಗಿಲ್ಲ. ಯಾಕ ನಾನು ಹೇಳಿ ಕೇಳಿನೇ ಈ ಮನ್ಯಾಗ ಎಲ್ಲ ನಡೀತೈತನ? ನಾನು ಹೇಳ್ದ ಕೇಳ್ದ ಏನ್ ಬೇಕಾದ್ರೂ ಆಕತ್ತಲ್ಲ.
ಅಣ್ಣ, ನನ್ನ ತಪ್ಪಾಗೈತೆ ಅಣ್ಣ, ನನ್ನ ತಪ್ಪಾಗೈತಿ. ನಿನಗೆ ಹೇಳಿನೇ ನಾನು ಇಲ್ಲಿಂದ ಹೋಗ್ಬೇಕಾಗಿತ್ತು, ನನ್ನ ತಪ್ಪಾಗೈತಿ. ನನಗೆ ಅದೇನು ಬುದ್ಧಿಗೆ ಮಂಕ್ ಕವ್ದಿತ್ತ ಏನೋ, ನನಗೇನೂ ತಿಳಿಲಿಲ್ಲ ಅಣ್ಣ. ನಿಜ ಹೇಳ್ತೀನಿ, ಅವತ್ತು ಅತ್ತಿಗೆಮ್ಮ ಬೈದಿದ್ದು ನನಗೆ ಭಾಳ ಬೇಜಾರಾತು. ನನ್ನ ತಪ್ಪಿಲ್ದನ ನನ್ನ ಮೇಲೆ ಇಷ್ಟೊಂದು ಸಿಟ್ ಸಿಟ್ ಮಾಡಿಬಿಟ್ರಲ್ಲ ಇವ್ರಂತ ನಂಗೆ ಭಾಳ ಬೇಜಾರಾತು. ಮ್ಯಾಲ್ಗಡೆ ತೋರ್ಸ್ಕೊಳಕ್ಕೂ ಆಗ್ವಲ್ತು, ಬಿಡಕ್ಕೂ ಆಗ್ವಲ್ತು, ಹಿಂಗಾಗಿತ್ತು. ಅವ್ವ ಬಂದು ಗಂಡನ ಮನೆಗೆ ಹೊಕ್ಕೇನವ ನೋಡು, ನಿನ್ ಗಂಡ ಮನೆ ಬಿಡಿಸ್ತೇನೆ, ಚಂದಾಗಿ ನೋಡ್ಕೊಂತೇನೆ ಅನ್ನಕತ್ತಾನ, ನಿನ್ ಪ್ರೀತಿಯಿಂದ ನೋಡ್ಕೊಂತಾನಂತ ಒಂದ್ ಮಾತು ಹೋಗು ಹೋಗು ಅಂದ್ಲಲ್ಲ, ನನಗೆ ಏನ್ ಮಾಡ್ಬೇಕಂತ ತಿಳಿಲಿಲ್ಲಣ್ಣ.
ನನಗೆ ಒಂದು ಕ್ಷಣಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ. ಒಂದು ಕಡೆ ನಾನು ಇಲ್ಲೇ ಇದ್ರೆ ಮತ್ತೊಂಚೂರು ಅದೇನಂತಾರಲ್ಲ, ದೂರ ಇದ್ದಷ್ಟು ಪ್ರೀತಿ ಜಾಸ್ತಿ, ಇಲ್ಲೇ ಇದ್ರೆ ನಿನ್ನ ಪ್ರೀತಿನೂ ಕಡಿಮೆ ಆಕತಿ, ಅದಕ್ಕೆ ಮಗು ಬೇಜಾರಾಕತಿ. ಅದಕ್ಕೆ ನಾನು ಹೋಗೋದ ಒಳ್ಳೇದು ಅಂತ ಅನ್ನಿಸ್ತಣ್ಣ. ಜೊತೆಗೆ ನನ್ನ ಗಂಡನೂ ನನ್ನ ಜೊತೆ ಚಲೋ ಆದ್ರೆ ಆಗ್ಬೋದಲ್ಲ, ಮನಿ ಬಿಡಿಸ್ಕೊಂಡ್ಮೇಲೆ ಅಕಸ್ಮಾತ್ ಚಲೋ ಇದ್ರೆ ಇದ್ರಾತು, ಇಲ್ಲಾಂದ್ರೆ ನಾನು ಬೇರೆ ಜೀವನ ಮಾಡಿದ್ರಾತು ಅನ್ನೋ ಲೆಕ್ಕಕ್ಕೆ ನನಗೆ ಮೇನ್ ಬೇಕಾಗಿದ್ದು ಇರಾಕ್ ಒಂದು ಜಾಗ. ಇಲ್ಲಿಂದ ನಾ ರೂಮ್ ಮಾಡ್ಕೊಂಡು ಎಲ್ಲಾರ ಹೊಕ್ಕೇನಿ ಅಂದ್ರೆ ನೀವು ಬಿಡಲ್ಲ. ನನಗೆ ನನ್ನ ಗಂಡನ ಮನಿನೇ ನನ್ನ ಗಂಡನ ಬಿಡಿಸ್ಕೊಟ್ಬಿಟ್ರೆ ನನಗೆ ಇರ್ಬೇಕನ್ಸೋದು ಅಲ್ಲಾರ ಇರ್ತೇನೆ ಇಲ್ಲರ ಇರ್ತೇನಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಅರ್ಧ ಹೋಗಿದ್ದಣ್ಣ. ಬೇಜಾರು ಮಾಡ್ಕೋಬೇಡಣ್ಣ.
ಹೇಳವ ಮೇಲೆ ಹೇಳು. ಆತು ತಗೋ, ಇರಲಿ. ನನಗೆ ನನಗೆ ಹೇಳ್ದಂಗೆ ಹೋದೆಲ್ಲ ಮತ್ತೇನಾರ ತೊಂದರೆ ಆಕತ್ತೋ ಏನೋ, ನಿನ್ನ ಗಂಡ ಏನಾರ ಹೊಡಿಗಿಡಿತಾನ ಅಥವಾ ಇನ್ನೇನು ಆಕತ್ತೋ ಅನ್ನೋ ಹೆದರಿಕೆಗೆ ನನಗೆ ಹಂಗೆ ಬಂದ್ಬಿಡ್ತು ಬಾಯಾಗ ಮಾತು. ಏನು ಬೇಜಾರು ಮಾಡ್ಕೋಬೇಡವಾ, ಬೇಜಾರು ಮಾಡ್ಕೋಬೇಡ. ಮತ್ತು ಪಾಪ ನಿನ್ನ ಕೂಸು ಹುಟ್ಟಿದಾಗಿಂದ ತಂದೆ ಪ್ರೀತಿ ಕಂಡಿಲ್ಲ. ಈಗ ನೀ ಹೋಗಿ ಒಂದು ನಾಲ್ಕೈದು ದಿನದಾಗ ತಂದೆ ಪ್ರೀತಿ ಏನಂತ ಗೊತ್ತಾಕತಿ. ಆಮೇಲೆ ಅಕಸ್ಮಾತ್ ನೀ ಸರಿ ಹೋಗಿಲ್ಲ ಅಂತ ಮತ್ತೆ ಬಂದೆ ಅಂದ್ರೆ ನಿನ್ನ ಕೂಸು ಅಪ್ಪೆಲ್ಲೆ ಅಮ್ಮೆಲ್ಲೆ ನಾವು ಇಲ್ಲಿ ಯಾಕದೇವಿ ಅಂತ ಕೇಳಕ್ಕೆ ಶುರು ಮಾಡಿದ್ರೆ ಏನು ಮಾಡ್ತಿ? ಆ ಉದ್ದೇಶ ನನಗೊಂಥರ ಹೆದ್ರಿಕೆ ಬಂದಂಗಾತ. ಹಂಗಾಗಿ ನಿನ್ನ ಮ್ಯಾಗ ಚೀರಾಡ್ಬಿಟ್ಟೆ. ಇಲ್ಲ ಅಂದ್ರೆ ನಿನ್ನ ಮ್ಯಾಗ ಚೀರಾಡೋ ಉದ್ದೇಶ ನನಗೆ ಇದ್ದಿದ್ದಿಲ್ಲ ಬಾ.
ನನ್ಗೆ ಅರ್ಥ ಆಕೈತಣ್ಣ, ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ ಅಂತ ನಂಗೆ ಅರ್ಥ ಆಕತಿ. ನನ್ನ ಒಳ್ಳೇದಕ್ಕೆ ನೀ ಏನೇ ಮಾಡಿದ್ರು ಏನೇ ಮಾತಾಡಿದ್ರು ಅಂತೇಳಿ ನನ್ನ ಒಳ್ಳೇದಕ್ಕೆ ಅಂತೇಳಿ ನಂಗೆ ಗೊತ್ತೈತಿ ಅಣ್ಣ. ನಿಜ ಹೇಳ್ತೀನಿ, ಹೆಣ್ಣು ಕೆಟ್ಟ ತವ್ರ ಮನೆಗೆ ಬರಬಾರ್ದಣ್ಣ, ಬರಬಾರ್ದು. ಬದುಕಿದ್ರು ಸತ್ರು ಏನೇ ತೊಂದರೆ ಆಗಲಿ ಏನೇ ಆಗಲಿ ಒಂದು ಗಂಡನ ಜೊತೆಗಿರ್ಬೇಕು, ಇಲ್ಲ ಇಂಡಿಪೆಂಡೆಂಟಾಗಿ ಜೀವನ ಮಾಡಬೇಕು. ತವ್ರ ಮನೆ ಒಳಗೆ ಮದುವೆಗಿಂತ ಮುಂಚೆ ಇದ್ದ ಬೆಲೆ ಮದುವೆ ಆದ್ಮೇಲೆ ಸಿಗಂಗಿಲ್ಲ. ಒಂದು ವೇಳೆ ತವ್ರ ಮನೆಗೆ ಬಂದರೂ ಒಬ್ಬಕ್ಕೆ ಮಗಳಾಗಿರ್ಬೇಕು ಅಂದರೆ, ಇಲ್ಲಾಂದ್ರೆ ಅಕ್ಕ ತಂಗಿಯರು ಮರ್ಯಾದೆ ಕೊಡಲ್ಲ. ಬೇಡ ಹೋಗ್ಲಿ ಮಾತ್ಯಾಕ. ನನ್ಗೆ ಹಂಗಂತ ಅತ್ತಿಗೆಮ್ಮ ಮರ್ಯಾದೆ ಕೊಡ್ಲಿಲ್ಲ ಅಂತ ಹೇಳಂಗಿಲ್ಲ ನಾ. ಪಾಪ ಸುಳ್ಳು ಅನ್ಬಾರ್ದು, ಭಾಳ ಪ್ರೀತಿಯಿಂದ ನೋಡ್ಕೊಂಡಾರ, ಚಲೋ ನೋಡ್ಕೊಂಡಾರ. ನನ್ನ ಬಾಣೆತನನೇ ಅವ್ರು ಮಾಡ್ಯಾರ, ಅವ್ರಿಗೆ ಯಾಕನ್ಲಿ ಇನ್ನೂ ಅವ್ರ ಬಾಣೆತನನೇ ನಾನು ನೆಟ್ಟಗೆ ಮಾಡಿಲ್ಲ. ಒಂದು ಹದಿನೈದು ದಿನ ಇದ್ದಂಗೆ ಮಾಡಿ ಈಗ ಗಂಡನ ಮನೆಗೆ ಹೋಗಿ ಸೇರ್ಕೊಂಡೇನಿ. ಪಾಪ ಅವ್ರಿಗೆ ಯಾಕೆ ಅನ್ಲಿಲ್ಲ ನಾನು. ನೋಡುವ ಸುಮತಿ, ನಾನು ಅವತ್ತು ಅಂದಿದ್ದು ಅತ್ತಿಯವರು ನನಗೆ ಮಾಡಿದ್ದ ಅವಮಾನಕ್ಕೆ. ನಿನಗೆ ಅನ್ನಬೇಕು, ನಿನ್ನ ಮನ್ಸಿಗೆ ನೋವು ಮಾಡಬೇಕು, ನೀನು ಇಲ್ಲಿಂದ ಹೋಗ್ಬೇಕು ಅನ್ನೋ ಯಾವ ಉದ್ದೇಶ ಇಂಟೆನ್ಷನ್ ನನಗಿರಲಿಲ್ಲ. ಏನು ಇದು ಸುಳ್ಳಾದರೂ ಕರೆ ಅಂದರು ನಿನಗೇನು ತಿಳು ನಿನಗೇನು ಅನಿಸ್ತದೆ ಹಂಗೆ ತಿಳ್ಕೊ. ಇಲ್ಲ ಅತ್ತಿಗೆಮ್ಮ, ಪಾಪ ನೀವು ಬೇಕಂತ ಮಾಡಿರಿ ಅಂತ ನಾನು ಯಾಕನ್ಲಿ, ಚಲೋ ನೋಡ್ಕೊಂಡಿರಪ್ಪ ನನ್ನ, ಚಲೋ ನೋಡ್ಕೊಂಡಿರಿ. ಅದು ಹೋಗಲಿ, ನೀವು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಲ್ಲ, ಹೆಂಗೆ ನಡ್ಯಾಕತೈತಿ? ಚಲೋ ನಡ್ಯಾಕತೈತೆ? ಈಗ ನನ್ನ ರಾಡಿ ಬಿಡ್ರಿ, ನೀವು ಹೆಂಗದಿರಿ ಅದನ್ನು ಹೇಳ್ರಿ.
ಸುಮತಿ ಬೈಲ್ ಬೈಲ್, ಒಂದು ನಾಲ್ಕು ಸೀರೆ ನಿನಗೆ ಎಂಥದ್ದು ಬೇಕಂತದ್ದು ಚಂದಂದು ಒಳ್ಳೆ ರೇಟಿನ ಚಲೋದು ನೋಡಿ ಒಂದು ನಾಲ್ಕು ಸೀರೆ ತಗೋಬಾ ಮಗಳ.
ಅವ್ವ ಏನು ಮಾತಾಡ್ತೀಯವ, ಪಾಪ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಒಂದು ಏನೋ ಒಂದು ನಾನು ಹೊಸದಾಗಿ ಏನೋ ಒಂದು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಅವರು ಪಾಪ ಸೀರೆ ತೊಗೊಂಬಂದು ಇಟ್ಕೊಂಡ್ರೆ ನಾನು ಬಂದು ನಾಲ್ಕು ಸೀರೆ ತೊಗೊಂಡು ಹೋಗ್ಬಿಡ್ಲೇನ? ಬೇಡ, ಅದು ಸರಿ ಅನ್ಸಲ್ಲ. ಏನ ನೀ ಸುಮ್ಮನಿರು, ಇನ್ನೊಂದ್ಸಲ ಹಬ್ಬಕ್ಕದು ಯಾವಾಗಾರ ನಾನೇ ಅತ್ತಿಗೆಮ್ಮನ ಕಡೆ ಕೇಳಿ ಇಸ್ಕೊಂತೀನಿ. ಇಲ್ಲ ಸುಮತಿ, ಅತ್ತಿಯವ್ರು ಹೇಳೋದು ತಪ್ಪೇನಿಲ್ಲ. ನಿಂಗೆ ಯಾವ್ದು ಇಷ್ಟ ಆಕೈತೆ ಅದನ್ನ ತೊಗೊಂಡೋಗು. ಬೇಡ ಅತ್ತಿಗೆಮ್ಮ, ನಾಲ್ಕು ನಾಲ್ಕು ಸೀರೆ ತೊಗೊಂಡು ಏನು ಮಾಡಲಿಲ್ಲ ನಾ. ಯಾವ್ದಾರ ಹಬ್ಬ ಆಯ್ತಾ? ದೀಪಾವಳಿನೂ ಮುಗೀತು, ಮತ್ತೆ ಯಾವ ಹಬ್ಬ ಐತಿ? ನೀವು ಬೇಡ, ಯಾವ ಸೀರೆ ಬೇಡ, ನಮ್ಮವ್ವ ಹೇಳ್ತಾಳಂತ ಕೇಳ್ತಿರಲ್ಲ ನೀವು, ಸುಮ್ಮನಿರಿ.
ನೋಡವ್ವ, ನಾನು ಇದ್ದಿದ್ದ ಹೇಳ್ತೇನೆ. ನನಗೆ ಕದ್ದು ಮುಚ್ಚಿ ಮಾತಾಡೋದು, ಸುಳ್ಳ ಬಣ್ಣದ ಮಾತಾಡಕ್ಕೆ ನಂಗೆ ಬರಂಗಿಲ್ಲ. ನಾ ಇದ್ದಿದ್ದ ಹೇಳ್ತೇನೆ. ಒಂದು ಸೀರೆ ಯಾವ್ದಾರ ನಿಂಗೆ ಇಷ್ಟ ಆಗೋದು ಒಂದು ಸೀರೆ ತಗೋ. ಮನಿ ಮಗಳಿಗೆ ಕೊಟ್ಟಂಗೂ ಆಕೇತಿ, ಏನ ಖುಷಿಲೇ ನಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಕೇತಿ. ಏನಂತಿ? ಒಂದು ಸೀರೆ ತಗೋ, ಯಾಕಂದ್ರೆ ಉಳ್ದಿದ್ದು ತಗೋಬೇಡ. ಮೂರು ಸೀರೆ ನೀ ತಗೊಳಲ್ಲ ನಂಗೆ ಗೊತ್ತು, ಬೇಡ ಅನ್ನಕತ್ತಿ, ಆದ್ರೆ ಒಂದು ತಗೋ. ಹ್ಞೂ ಯಾಕಂದ್ರೆ ಹೊಸದಾಗಿ ಆಕಿನ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡತ್ತಲ್ಲ, ಸುಮ್ಮನೆ ಹಿಂಗೆ ಆಲ್ತು ಈಗ ನಾಲ್ಕು ಐದು ಸೀರೆ ಕೊಟ್ಬಿಟ್ರೆ ಲಾಭ ಗೊತ್ತಾಗಲ್ಲ ನೋಡು. ಅದಕ್ಕೆ ಹೇಳಿದೆ ಒಂದು ತಗೋ, ನಿಂಗೆ ಯಾವ್ದಾರು ಇಷ್ಟ ಆಕತ್ತಲ್ಲ ಅದ್ರ ಒಂದು ತಗೋ.
ಒಂದು ನಾಲ್ಕು ಸೀರೆ ಕ್ಷಣತನ ಮಾಡ್ತಾನೆ. ಅದು ಹೆಂಡತಿ ತಂಗಿ ಬರಲಿ ನೋಡಿ, ಈಗ ಎಲ್ಲ ತಗೋ ತಗೊಂಡು ಹೋಗ್ಕಾಳ ಏನ.
ಸರಿ ಅಣ್ಣ, ಆಮೇಲೆ ತೊಗೊಂತೀನಿ. ಅಂದಂಗೆ ಅತ್ತಿಗೆಮ್ಮ, ನೀವು ಹೇಳ್ರಿ, ನಿಮ್ಮ ಬಿಸ್ನೆಸ್ ಹೆಂಗೈತಿ ಈಗ ಸೀರೆ ತಂದಾಗಿಂದ? ಹದಿನೈದು ಸೀರೆ ಸೇಲ್ ಆಗ್ಯಾವ. shantakka ಒಂದ್ ಎರಡು ತಗೊಂಡ್ರು, ಆಮೇಲೆ ಪ್ರೇಮಕಾರ ತಗೊಂಡ್ರು, ಪುಷ್ಪಕಾರ ತಗೊಂಡ್ರು, ಲತಕಾರ ತಗೊಂಡ್ರು, ಹನುಮಕಾರ ತಗೊಂಡ್ರು, ಆಮೇಲೆ ಇಲ್ಲಿ ಮತ್ತ ಆಜು ಬಾಜು ರತ್ನಕಾರು, ನೀಲಮಕ್ಕಾರು ಅವರೆಲ್ಲರೂ ತಗೊಂಡ್ರು. ಅಯ್ಯೋ, ಒಂದು ಹದಿನೈದು ಸೀರೆ ಸೇಲ್ ಆಗ್ಯಾವ. ವಾವ್ ಅತ್ತಿಗೆಮ್ಮ, ಇದು ನಿಮಗೆ ಸಣ್ಣದ ಅನಿಸ್ಬೋದು, ಆದ್ರೆ ಇದು ಮೊದಲನೇ ಮೆಟ್ಲು. ನಿಜ ಒಳ್ಳೇದಾಕತಿ, ಮಾಡ್ತಾ ಇದೀರಿ, ಒಳ್ಳೇದಾಗ್ಲಿ. ಇನ್ನೂ ಸ್ವಲ್ಪ ಜಾಸ್ತಿ ಟ್ರೆಂಡಿಂಗ್ ಇರೋಂಥದ್ದು ಗ್ರೇಪ್ ಸಿಲ್ಕ್ ಸ್ಯಾರೀಸ್ ತರಿಸ್ರಿ. ಇವು ಇದ್ರೊಳಗೆ ಅಷ್ಟು ಸಿಲ್ಕ್ ಸ್ಯಾರೀಸ್ ಇಲ್ಲ. ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಅಂದ್ರೆ ನಾನು ಮೊನ್ನೆ ಒಂದು ಸೀರೆ ನೋಡಿದೆ, ಅದಂತರೂ ಭಾರಿ ಚೆನ್ನಾಗಿತ್ತು ಸೀರೆ. ಇದು ಹೆಂಗಿತ್ತಂದ್ರೆ ನಡುವೆ ಪರ್ಪಲ್ ಡಿಸೈನ್, ಆ ಕಾಲಾಗ ಪೂರ್ತಿ ಕಾಮನ್ ಬಿಲ್ಲಿನ ಥರ ಡಿಸೈನ್, ಭಾಳ ಚೆನ್ನಾಗಿತ್ತು ಅದು ಸೀರೆ. ಅದು ನಾನು ನಿಮಗೆ ತೋರಿಸ್ತೀನಿ, ವಾಟ್ಸಪ್ ಮಾಡ್ತೀನಿ. ನಾನು ಒಂದು ಕಡೆ ನೋಡಿದ್ದೆ, ನಾನು ಫೋಟೋ ತೊಗೊಂಡು ಇಟ್ಕೊಂಡಿನಿ. ಅದೇ ಸೀರೆ ಸೇಮ್ ಪ್ರಿಂಟಿಂಗ್ ಕೊಡ್ರಿ, ಅದೇ ತರಿಸ್ರಿ, ನಿಜ ವ್ಯಾಪಾರ ಆಕತಿ. ಹ್ಞೂನ ಸುಮತಿ, ಸರಿ, ಒಳ್ಳೇದಾಗಲಿ, ಹಾಗೆ ಮಾಡ್ತೀನಿ ತಗೋ.
ಈಗ ಇಲ್ಲೇ ನಮ್ಮೂರು ಇದ್ರೊಳಗೆ ಎಲ್ಲ ಪಾಂಪ್ಲೆಟ್ ಅದು ಹಂಚಿ ಬರ್ಬೇಕು ಅಂತ ಬ್ಯಾನರ್ ರೆಡಿ ಮಾಡ್ತೀನಿ, ಅವನ್ನೆಲ್ಲ ಹಂಚಿ ಬರ್ತೀನಿ. ಆಮೇಲೆ ಒಂದು ಯಾವುದಾದ್ರು ಹುಬ್ಳಿ ಒಳಗೆ ಒಂದು ಯಾವ್ದಾರು ಅಂಗಡಿ ಹಾಕಕ್ಕೆ ವ್ಯವಸ್ಥೆ ಮಾಡ್ಕೋಬೇಕವ್ವ.
ಅಣ್ಣ, ಅತ್ತಿಗೆಮ್ಮ, ನೀವು ತಪ್ಪು ತಿಳ್ಕೊಳಂಗಿಲ್ಲ ಅಂದರೆ ನನ್ನ ಯೂಟ್ಯೂಬ್ನಾಗ ಸೀರೆ ಎಲ್ಲದನ್ನು ವಿಡಿಯೋ ಮಾಡಿ ಯಾರಿಗಾರ ಬೇಕಂದ್ರೆ ಬುಕ್ ಮಾಡ್ಕೊರ್ರಿ, ನಿಮ್ಗೆ ಯಾವ ಸೀರೆ ಬೇಕು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ರಿ ಅಂತೇಳಿ ಈಗೆಲ್ಲ ಆಲ್ಮೋಸ್ಟ್ ಭಾಳ ಮಂದಿ ಯೂಟ್ಯೂಬರ್ ಮಾಡತ್ತಾರ. ಅದನ್ನ ಯಾಕೆ ಮಾಡಬಾರ್ದು, ಏನಂತೀರಿ? ನಮ್ಮ ಹತ್ರ ಜನ ಫಾಲೋವರ್ಸ್ ಅದಾರ, ನನಗೊಂದು ಹಂಗೊಂದು ನಲ್ವತ್ತು ಸಾವಿರ ಫಾಲೋವರ್ಸ್ ಅದಾರ, ಅವರಿಗೆ ನಾನು ಹೇಳಿ ಯಾರು ತಗೋತಾರ ಏನ, ಏನಂತೀರಿ ಸುಮತಿ? ಸರಿ, ಹಾಗೆ ಆಗಲಿ. ವಿಡಿಯೋ ಮಾಡ, ನಾನು ಒಂದೊಂದೇ ಸೀರೆ ಬೇಕಾದ್ರೆ ಬಿಚ್ಚಿ ತೋರಿಸ್ತೀನಿ, ಏನಂತಿ? ಹ್ಞೂ ಆಯ್ತು, ಹೋಗಿ ಮಕ್ಕ ಅದು ತೊಳ್ಕೊಂಡು ತಲೆ ಬಚ್ಕೊಂಡು ಬೇರೆ ಸೀರೆ ಉಟ್ಕೊಂಬರ್ರಿ. ನಾನು ಅಷ್ಟೇ ಒಂಚೂರು ಫ್ರೆಶ್ ಅಪ್ ಹಾಕೀನಿ. ಫ್ರೆಶ್ ಅಪ್ ಆದಮೇಲೆ ಒಂದು ವಿಡಿಯೋ ಮಾಡೋಣಂತ. ನಾನು ಅದನ್ನ ಮನೆಗೆ ಹೋದ್ಮೇಲೆ ಟೈಮ್ ತೊಗೊಂಡು ಎಡಿಟಿಂಗ್ ಮಾಡಿ ನಾನು ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನನಗೊಂದು ಕಂಟೆಂಟ್ ಸಿಕ್ಕಂಗಾತು, ನಿಮ್ಗೊಂದು ವಿಡಿಯೋ ಆದಂಗಾತು, ಪ್ರಮೋಟ್ ಆದಂಗಾತು. ಏನಂತೀರಿ? ಯೂಟ್ಯೂಬ್ನಾಗ ನಂದು ಹೊಸ್ದಾಗಿ ಸ್ಟಾರ್ಟ್ ಆಗಿರೋ ಇನ್ಸ್ಟಾಗ್ರಾಮ್ನಾಗೆಲ್ಲ ಅದನ್ನ ಇದು ಮಾಡಿದರೆ ಅದು ಜಾಸ್ತಿ ವೈರಲ್ ಆಕತಿ. ಆಮೇಲೆ ಇನ್ನೊಂದು ಮಾತಾತಿಗೆಮ್ಮ, ನೀವು ಹೆಂಗಿದ್ರು ತೆಳ್ಳಗ ಬೆಳ್ಳಗ ನೋಡೋಕೆ ಚೆನ್ನಾಗದಿರಿ, ಹಾ, ಯಾವ ಸೀರೆ ಬಿಚ್ಚಿ ತೋರಿಸ್ತಿರ್ತೀರಲ್ಲ ಅದೇ ಸೀರೆ ಉಟ್ಕೊಳ್ರಿ. ಹಾ, ಅಂತ ಒಂದ್ ಸೀರೆ ಎಷ್ಟು ಸೆಟ್ ತಂದಿರಿ?
ಒಂದ್ ಸೀರೆ ಹತ್ತತ್ತು ಪೀಸ್ ತಂದೀವಿ, ಒಂದೊಂದ್ ಸೀರೆ ಹತ್ತತ್ತು ಪೀಸ್.
ಹಂಗೆ ಮಾಡ್ರಿ ಅದಕ್ಕೆಮ್ಮ, ಒಂದ್ ಸೀರೆ ಇದ್ರೊಳಗಿಂದ ಉಟ್ಕೊರಿ, ಉಟ್ಕೊಂಡು ಅದನ್ನ ನನಗೆ ಕೊಡುವಂತ್ರಿ ನಿಮ್ಗೆ. ಯಾಕಂದ್ರೆ ಒಂದು ಯಾವ್ದಾದ್ರು ನಾನು ತಗೊಳ್ಳೇಬೇಕು, ತಗೋ ತಗೋ ಅಂದ್ರಲ್ಲ ಅದನ್ನೇ ಕೊಡುವಂತ್ರಿ. ಉಳ್ಕಿದ್ದನ್ನು ಹಿಂಗೆ ಮಾಡೋಣಂತೆ. ಒಂದು ಸೀರೆ ಉಟ್ಕೊಳ್ಳೋದು, ಅದ್ರದ್ದೇ ಸೆಟ್ ಹತ್ತು ಪೀಸ್ನ ಉಳಿದಿದ್ದನ್ನ ತೋರ್ಸೋದು ಬಿಚ್ಚಿ, ಉಟ್ಟಾಗ ಹೆಂಗೆ ಕಾಣಿಸ್ತೈತಿ ಅಂತ ಅವ್ರಿಗೂ ಗೊತ್ತಾಕೈತಿ. ಆಮೇಲೆ ಇನ್ನೊಂದು ಸೀರೆ ಉಟ್ಕೊರಿ, ಅದ್ರದ್ದು ಹತ್ತು ಪೀಸ್ ತೋರ್ಸೋದು, ಇನ್ನೊಂದು ಸೀರೆ ಉಟ್ಕೊರಿ, ಅದ್ರದ್ದು ಹತ್ತು ಪೀಸ್ ತೋರ್ಸೋದು. ಇದೇ ಥರ ಮಾಡಿದ್ರೆ ಉಟ್ಕೊಂಡಾಗ ಹೆಂಗೆ ಕಾಣ್ತೈತೆ ಅಂತ ಜನಕ್ಕೆ ಗೊತ್ತೂ ಆಕೈತಿ, ವಿಡಿಯೋ ನೋಡ್ತಾರೆ. ಏನಂತೀರಿ? ಹಾಂ ಸರಿ ಸರಿ, ನೀನು ಹೇಳೋದು ಒಳ್ಳೇದಕ್ಕೆ. <laughs> ಸರಿ ಸುಮತಿ, ಹಾಗೆ ಮಾಡ್ತೀನಿ ತಡಿ, ನಾ ಹೋಗಿ ಮಕ್ಕ ತಗೊಂಬರ್ತೇನೆ. ಅಣ್ಣ, ಇನ್ನೊಬ್ರು ಅದಾರ, ಅವ್ರ ಹೆಸರು ಬಾಯಾಗ ಬರ್ತಿಲ್ಲಲ್ಲ, ಪವಿತ್ರ ಅಂತ. ಹ್ಞೂ, ಪವಿತ್ರ ಅಂತೇಳಿ ಅವರು ಜ್ಯುವೆಲ್ರಿ ಶಾಪ್ ಓಪನ್ ಮಾಡ್ಯಾರ. ಎಲ್ಲಿ ಅಂದ್ರೆ ಬಂಸಮರದಾಗ ಒಂದು ಬಸ್ ಸ್ಟ್ಯಾಂಡ್ನಾಗ ತೆಗ್ದಾರ ಜ್ಯುವೆಲ್ರಿ ಶಾಪ್ ಅಂತೇಳಿ. ಆ ಪವಿತ್ರ ಜ್ಯುವೆಲ್ರಿ ಶಾಪ್ ಅಂತ ತೆಗ್ದಾರ. ಆ ಶಾಪ್ನು ಅವರು ಪ್ರಮೋಟ್ ಮಾಡಕ್ಕೆ ನನ್ನ ಹತ್ರ ಕೇಳ್ತಾ ಇದಾರ. ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಾರ ಈಗ. ಯಾಕಂದ್ರೆ ಅವರು ಸ್ಟಾರ್ಟಿಂಗ್ ಅಲ್ಲ, ಆಮೇಲೆ ನಂದು ಸ್ಟಾರ್ಟಿಂಗ್. ಒಂದು ಎರಡು ಸಾವಿರ ರೂಪಾಯಿ ಬಂದರೆ ನನಗೆ ಅದಕ್ಕೆ ಹೆಲ್ಪ್ ಆಕತಿ. ಹ್ಞೂ, ಅವ್ರ ಅಂಗಡಿಗೂ ಹೋಗಿ ಪ್ರಮೋಟ್ ಮಾಡ್ಕೊಂಬರ್ಬೇಕು. ನಾಳೆ ಹೋಗೋಣ ಅಂತ ಅದೇನಣ್ಣ, ಅದನ್ನೇ ನಿಂಗೆ ಹೇಳಿದೆ ಈಗ.
ಏನು ಬರೇ ಹಿಂಗೈತಿ ತಗೋರಿ ಅಂತ ಹೇಳಿದ್ರು ಎರಡು ಎರಡು ಸಾವಿರ ಕೊಡ್ತಾರ?
ಅಯ್ಯೋ ಅವ ಎಲ್ಲದಿ ನೀನು? ಹ್ಞೂ, ಒಂದು ಬ್ರ್ಯಾಂಡ್ ಏನಾರ ಪ್ರಮೋಟ್ ಮಾಡಿದ್ರೆ ಎರಡು ಸಾವಿರ ಯಾಕೆ ಇನ್ನೂ ಜಾಸ್ತಿ ಬರ್ತದಂತೆ. ಅದು ದೊಡ್ಡ ದೊಡ್ಡ ಯೂಟ್ಯೂಬರ್ಸಿಗೆ ಲಕ್ಷಗಟ್ಟಲೆ ಕೊಡ್ತಾರಂತ. ನಾವೆಲ್ಲ ಇಂಥವ್ರು, ನಮ್ಗೆ ಎರಡು ಸಾವಿರ, ಒಂದು ಸಾವಿರ, ಮೂರು ಸಾವಿರ ಇಷ್ಟೇ. ಹ್ಞೂ ಗೊತ್ತನ, ಅಷ್ಟೇ ನಮಗೆ ದೊಡ್ಡದಲ್ಲನ ಮಾಡ್ತಾರಂತೆ.
ಹಂಗಾರ ನಿಮ್ಮ ಅಣ್ಣನ ಅಂಗಡಿ ನಿನಗೆ ಪುಕ್ಕಟ ಅಂಗಡಿ ಅಲ್ಲ, ನಿಮ್ಮ ಅಣ್ಣನ ಸೀರೀಸ್ ಸೀರೆಗಳೆಲ್ಲ ಪುಕ್ಕಟ ಪ್ರಮೋಟ್ ಮಾಡ್ದಂಗ ಆತೀಗ, ಹೌದಿಲ್ಲ? ಪುಕ್ಕಟ ಪ್ರಮೋಟ್ ಯಾಕ? ಒಂದ್ ಸೀರೆ ತಗೊಂಡಿದ್ದಕ್ಕೆ ಅದ್ರ ಲೆಕ್ಕನೇ ಆತ್ ತಗೋ. ತಗೊಳಕೈಲೆ ಗಟ್ಮುಟ್ಟನ್ ಚಲೋ ಸೀರೆನೇ ತಗೋ ಮತ್ತೆ. ಹಾ, ಪ್ರಮೋಟ್ ಮಾಡಕತ್ತಿ ಪ್ರಮೋಟು.
ಅಯ್ಯೋ ಅವ ಬಿಡವ, ಮಂದಿಗೆ ಹೇಳ್ದಂಗೆ ಹೇಳ್ತೀಯಲ್ಲ.
ಅವ ಇಂಥವು ಮಾತಾಡೋದು ಸ್ವಲ್ಪ ಕಡಿಮೆ ಮಾಡಿ ನೀನು.
ಸರಿ ಅಣ್ಣ, ನೀ ಸರಿ, ನಾ ಇಲ್ಲೊಂಚೂರು ಕಸಗೆ ಸೋಡು ಸ್ವಚ್ಛ ಮಾಡ್ಕೋತೀನಿ.